ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Lakshmisagar kannada vlogsಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮಿ. ಬನ್ನಿ, ಇವತ್ತು ನಾನು ನಿಮಗೆ ಸಿಂಪಲ್ಲಾಗಿ ಆ್ಯಂಡ್ ಈಸಿಯಾಗಿ ಟೇಸ್ಟಿಯಾಗಿರೋ ಮೊಟ್ಟೆ ಮಸಾಲ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊಟ್ಟೆ ಮಸಾಲಾಗೆ ಮೊದಲು ನಾನಿಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಮತ್ತು ಒಂದು ಟೊಮೊಟೊ, ಅರ್ಧ ಇಂಚು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಸೋಂಪು, ಒಂದು ಚಕ್ಕೆ ಪೀಸು, ಎರಡು ಲವಂಗ, ಒಂದು ಆರು ಕಾಳು ಮೆಣಸು, ಮತ್ತು ಒಂದು ಅರ್ಧ ಈರುಳ್ಳಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ಎರಡು ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ ಇಷ್ಟು ತೊಗೊಂಡಿದ್ದೀನಿ ಸ್ನೇಹಿತರೆ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಅರಿಶಿನ, ಮತ್ತು ಮನೇಲೇ ಮಾಡಿರೋ ಮಟನ್ ಸಾಂಬಾರು ಪುಡಿ ಸ್ನೇಹಿತರೆ ಇದು. ಮತ್ತು ಇದಕ್ಕೆ ನಾನು ಮೂರು ಮೊಟ್ಟೆ ತೊಗೊಂಡಿದ್ದೀನಿ. ಇದು ಕಮ್ಮಿ ಕ್ವಾಂಟಿಟಿಲಿ ತೋರಿಸ್ತಾ ಇರೋದ್ರಿಂದ ಮೂರು ಮೊಟ್ಟೆ ತೊಗೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಕರಿಬೇವು ಮತ್ತು ಒಂದು ಅರ್ಧ ಈರುಳ್ಳಿನ ಒಗ್ಗರಣೆಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೇ ಸ್ನೇಹಿತರೆ, ಇಷ್ಟು ಇಟ್ಕೊಂಡು ಈಸಿ ಆ್ಯಂಡ್ ಟೇಸ್ಟಿಯಾಗಿ ಮೊಟ್ಟೆ ಮಸಾಲ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲು ನಾನಿಲ್ಲಿ ತೊಗೊಂಡಿದ್ನಲ್ಲ ಈ ತೆಂಗಿನಕಾಯಿ, ಆ ತೆಂಗಿನಕಾಯಿನ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ ಜಾರ್ಗೆ. ಇದು ಕಮ್ಮಿ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ, ಅದರಿಂದ ನಾನು ಸ್ವಲ್ಪ ತೊಗೊಂಡಿದ್ದೀನಿ ಎಲ್ಲನೂ. ನೀವು ಜಾಸ್ತಿ ಮಾಡೋದಿದ್ರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತೊಗೊಳ್ಳಿ. ಮತ್ತು ಜೊತೆಗೆ ಖಾರನೂ ಅಷ್ಟೇ ನಾನಿಲ್ಲಿ ಕಮ್ಮಿ ಮಾಡ್ತಾಯಿದ್ದೀನಿ, ಆದ್ದರಿಂದ ನಾನು ಸ್ವಲ್ಪ ಕಾಳು ಮೆಣಸು ಹಾಕಿದ್ದೀನಿ, ಒಂದು ಆರು. ನೀವು ಖಾರ ಜಾಸ್ತಿ ಬೇಕು ಅನ್ನೋರಾದರೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಕೂಡ ಸೇರಿಸ್ಕೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ನಾನು ಮನೆಯಲ್ಲೇ ಮಾಡಿರೋ ಮಟನ್ ಸಾಂಬಾರು ಪುಡಿ ಸೇರಿಸ್ತಾ ಇದ್ದೀನಿ. ಇದು ನಮ್ಮ ಮನೇಲಿ ಖಾರಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟಿರುತ್ತೆ. ನೀವೇನಾದರೂ ಮನೇಲಿ ಮಟನ್ ಸಾಂಬಾರು ಪುಡಿ ಇಲ್ಲ ಅಂದರೆ ಒನ್ ಟೇಬಲ್ ಸ್ಪೂನ್ ಧನಿಯಾ ಪುಡಿ ಮತ್ತು ಒನ್ ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ ಸೇರಿಸ್ಕೊಳ್ಳಿ. ಅದಷ್ಟೇ ಸ್ನೇಹಿತರೆ. ಖಾರ ಜಾಸ್ತಿ ಬೇಕು ಅನ್ನೋರು ಒಂದೆರಡು ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಕೊಳ್ಳಿ. ಈಗ ನಾನು ಏನೆಲ್ಲ ತೊಗೊಂಡಿದ್ನೋ ಅದೆಲ್ಲನೂ ಒಂದೊಂದಾಗಿ ಜಾರಿಗೆ ಸೇರಿಸ್ಕೊಂಡಿದ್ದೀನಿ. ಆ ಜಾರಿಗೆ ತೆಂಗಿನಕಾಯಿ, ಚಕ್ಕೆ, ಲವಂಗ, ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮತ್ತು ಕಾಲು ಟೇಬಲ್ ಸ್ಪೂನ್ ಅರಿಶಿನ ಮತ್ತು ಒನ್ ಟೇಬಲ್ ಸ್ಪೂನ್ ಮಟನ್ ಸಾಂಬಾರು ಪುಡಿ ಇಷ್ಟು ಸೇರಿಸ್ಕೊತಾ ಇದ್ದೀನಿ. ಆಗಲೇ ತೋರಿಸಿದ್ನಲ್ಲ ಅದನ್ನೆಲ್ಲನೂ ಹಾಕ್ಕೊಂಡು ಈಗ ನಾನು ರುಬ್ಕೊಂಡು ಬಂದಿದ್ದೀನಿ. ನಿಮಗೆ ಪ್ಲೇಟಲ್ಲಿ ತೋರಿಸಿದ್ನಲ್ಲ ಅದನ್ನೆಲ್ಲ ಸ್ನೇಹಿತರೆ. ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನು ಟೊಮೊಟೊ ಕೂಡ ಒಂದು ಹಾಕ್ಕೊಂಡಿದ್ದೀನಿ. ನೀವು ಹುಳಿ ಒಂದು ಸ್ವಲ್ಪ ಜಾಸ್ತಿ ಬೇಕು ಅನ್ನೋರು ಎರಡು ಟೊಮೊಟೊ ಸೇರಿಸ್ಕೊಳ್ಳಿ. ಜಾಸ್ತಿ ಸೇರಿಕೊಂಡಷ್ಟು ಮಸಾಲೆ ಜಾಸ್ತಿ ಆಗುತ್ತೆ. ನಾನಿಲ್ಲಿ ಮೂರು ಜನದ ಅಳತೆಗೆ ಮಾಡ್ತಾಯಿದ್ದೀನಿ, ಆದ್ದರಿಂದ ಅಷ್ಟು ತೊಗೊಂಡಿದ್ದೀನಿ. ಮತ್ತು ಇದು ಒಂದು ಟೈಮ್ಗಾಗುತ್ತೆ ಮೂರು ಜನಕ್ಕೆ. ನಿಮಗೆ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ ನೋಡಿ. ಈಗ ನಾನು ಮೊದಲು ಒಂದು ಬಾಣಲೆ ಇಟ್ಕೊಂಡು ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಆಗಲೇ ತೊಗೊಂಡಿದ್ನಲ್ಲ ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದು ಅದು, ಮತ್ತು ಸ್ವಲ್ಪ ಕರಿಬೇವು ಇಷ್ಟು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಟೈಮಲ್ಲಿ ಬೇಕಾದರೆ ನೀವು ಖಾರಕ್ಕೆ ರುಬ್ಬಕ್ಕೆ ಮೆಣಸಿನ್ಕಾಯಿ ಹಾಕಿಲ್ಲ ಅನ್ನೋರು ಈ ಟೈಮಲ್ಲಿ ಕೂಡ ಕಟ್ ಮಾಡಿ ಸೇರಿಸ್ಬೋದು, ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ. ಮತ್ತು ಜೊತೆಗೆ ಇದಕ್ಕೊಂದು ಸ್ವಲ್ಪ ಈಗ ಸೇರಿಸ್ಬೇಕಾದ್ರೆ ಸ್ವಲ್ಪ ಸೋಂಪು ಸೇರಿಸಿ ನಾನು ರುಬ್ಬಕ್ಕೆ ಸೇರಿಸಿದ್ದೀನಿ. ರುಬ್ಬಕ್ಕೆ ಇಷ್ಟಪಡ ಬೇಡ ಅನ್ನೋರು ಬೇಕಾದ್ರೆ ಇದಕ್ಕೂ ಕೂಡ ಆ್ಯಡ್ ಮಾಡ್ಬೋದು.
ಗಮ್ ಅಂತ ಬರುತ್ತೆ. ಮತ್ತು ಜೊತೆಗೆ ಒಂದು ಸ್ವಲ್ಪ ಕಸೂರಿ ಮೇಥಿ ಕೂಡ ಹಾಕ್ಬೋದು, ಇನ್ನೂ ಫ್ಲೇವರ್ಫುಲ್ಲಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಅದೇನೂ ಹಾಕಿಲ್ಲ, ಸಿಂಪಲ್ಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನಾನು ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಈಗ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಈಗ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನು ಒಂದು ಎರಡು ನಿಮಿಷ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮ್ ಇಟ್ಕೊಂಡಿದ್ರೆ ಬರೀ ಮಸಾಲೆ ಏನಾಗುತ್ತೆ, ತಳ ಹಿಡಿದ್ಬಿಡುತ್ತೆ, ಸೀದ್ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಇದೇ ಥರ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆದಮೇಲೆ ಈಗ ನಾನು ರುಬ್ಕೊಂಡಿದ್ನಲ್ಲ ಅದೇ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ನಿಮಗೆ ಯಾವ ಥರ ಕನ್ಸಿಸ್ಟೆನ್ಸಿ ಬೇಕು ಅಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ನಾನು ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಉಪ್ಪು ಹಾಕ್ಕೋಬೇಡಿ, ಉಪ್ಪು ಉಪ್ಪು ಹಾಕ್ಬಿಟ್ರೆ ತಿನ್ನೋಕ್ಕಾಗಲ್ಲ. ಒಂದು ಸ್ವಲ್ಪ ಹಾಕ್ಕೊಳ್ಳಿ ಉಪ್ಪನ್ನು. ಈಗ ನಾನು ಉಪ್ಪು ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಹೀಗೆ ಬಿಡಿ. ಮತ್ತು ಅವಾಗವಾಗ ಈ ಥರ ಕೈ ಆಡ್ತಾಯಿರಿ, ಇಲ್ಲ ಅಂತಂದರೆ ತಳ ಹಿಡಿದ್ಬಿಟ್ರೆ ಆಗಲೇ ಹೇಳ್ದಂಗೆ ಸೀದ ಸ್ಮೆಲ್ ಬರುತ್ತೆ. ಈಗ ನಾನು ಈ ಬಾಣಲೆಗೆ ಒಂದು ಮುಚ್ಚಳ ಮುಚ್ಕೊಂಡು ನೀಟಾಗಿ ಕುಕ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈಗ ನಿಮಗೆ ಬೇಕು ಅಂತಂದರೆ ಇನ್ನೂ ತಳ ಬೇಕು ಅಂತಂದರೆ ನೀರು ಹಾಕ್ಕೊಳ್ಳಿ, ಇಲ್ಲ ಗಟ್ಟಿ ಬೇಕು ಅಂತಂದರೆ ಗಟ್ಟಿ ಮಾಡ್ಕೊಳ್ಳಿ. ಸ್ನೇಹಿತರೆ, ಈಗ ಒಬ್ಬೊಬ್ರಿಗೆ ಏನಂದರೆ ಈ ಗ್ರೇವಿ ಅನ್ನೋದು ಗಟ್ಟಿ ಇದ್ದರೆ ತುಂಬ ಇಷ್ಟಪಡ್ತಾರೆ, ಮತ್ತು ಒಬ್ಬೊಬ್ಬರು ತೆಳ ಇದ್ದರೆ ಇಷ್ಟಪಡ್ತಾರೆ. ನೀವು ನಿಮ್ಮ ಮನೇಲಿ ಯಾ ಯಾರಿಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ಥರ ನೀವು ಮಾಡ್ಕೊಳ್ಳಿ. ಈಗ ನಾನು ಒಂದು ಹತ್ತು ನಿಮಿಷ ಚೆನ್ನಾಗಿ ಇದನ್ನು ಕುಕ್ ಮಾಡ್ಕೊಂಡಿದ್ದೀನಿ. ನೋಡಿ ಚೆನ್ನಾಗಿ ಇದು ಬೆಂದ ಮೇಲೆ ಯಾವ ಥರ ಕಲರ್ ಕಾಣಿಸ್ತಾ ಇದೆ ಅಂತ, ಮಸಾಲೆ ಎಲ್ಲ ನೀಟಾಗಿ ಕುಕ್ ಆಗಿದೆ. ಈ ಥರ ನಿಮಗೆ ಗೊತ್ತಾಗುತ್ತೆ, ಬೆಂದಾಗ ಒಂದು ಘಮ ಬರುತ್ತೆ ಇದರದ್ದು, ಮಸಾಲೆ ಹಸಿ ವಾಸನೆ ಬರಲ್ಲ. ಇದಾದಮೇಲೆ ಇದಕ್ಕೆ ನಾವು ಒಂದೊಂದಾಗಿ ಮೊಟ್ಟೆ ಸೇರಿಸ್ಕೊಳ್ಳೋಣ. ಈಗ ಒಬ್ಬೊಬ್ರಿಗೆ ಏನಂತಂದರೆ ಮೊಟ್ಟೆ ಡೈರೆಕ್ಟಾಗಿ ಒಡೆದು ಹಾಕ್ಕೊಳಕ್ಕೆ ಬರಲ್ಲ, ಅಂಥವ್ರು ಏನು ಮಾಡಿ, ನಾನು ಎರಡು ರೀತಿ ತೋರಿಸ್ತೀನಿ. ಈ ಥರ ಒಂದು ಚಿಕ್ಕ ಬಟ್ಲು ಅಥವಾ ಕಪ್ಸ್ ಏನು ಬರುತ್ತೆ ನಿಮ್ಮ ನಿಮ್ಮ ಹತ್ರ ಏನಿರುತ್ತೆ ಅದನ್ನು ತೊಗೊಂಡು ಒಡ್ಕೊಂಡು ಈ ಥರ ಇದಕ್ಕೆ ಹಾಕ್ಕೊಂಡು ಇವಾಗ ಇದನ್ನು ಈಗ ಒಂದು ಕಡೆ ಬಿಟ್ಕೊಳ್ಳಿ. ಜೊತೆಗೆ ಇದರಲ್ಲಿ ಏನಂತಂದರೆ ನೀವು ಫ್ಲೇಮ್ನ ಕಮ್ಮಿ ಇಟ್ಟಿದೆ ಸ್ನೇಹಿತರೆ. ಈ ಮೊಟ್ಟೆ ಬಿಡಬೇಕಾದ್ರೆ ಫ್ಲೇಮ್ ಜಾಸ್ತಿ ಇಡಬೇಡಿ. ಜಾಸ್ತಿ ಇಟ್ಟರೆ ಏನಾಗುತ್ತೆ, ಮೊಟ್ಟೆ ಹೋಗಿ ತಳಕ್ಕೆ ಕಚ್ಕೊಬಿಡುತ್ತೆ ಹಾಕಿದ ತಕ್ಷಣವೇ. ಆಗ ಅದು ನೀಟಾಗಿ ಬೇಯಲ್ಲ, ಜೊತೆಗೆ ಒಡೆದೋಗ್ಬಿಡುತ್ತೆ. ಅದಕ್ಕೆ ಈ ಥರನಾರು ಹಾಕ್ಕೊಳ್ಳಿ, ಇಲ್ಲ ನೀಟಾಗಿ ನಮಗೆ ಒಡೆದು ಅಲ್ಲೇ ಹಾಕಕ್ಕೆ ಬರುತ್ತೆ ಅನ್ನೋರು ಈ ಥರ ಡೈರೆಕ್ಟಾಗಿ ಮೊಟ್ಟೆನ ಒಡೆದು ಸೇರಿಸ್ಕೊಳ್ಳಿ. ನೀವು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ನಾನು ಆಗಲೇ ಹೇಳ್ದಾಗ ಇದು ಮೂರು ಜನಕ್ಕೆ, ಒಬ್ಬರಿಗೆ ಒಂದೊಂದು ಮೊಟ್ಟೆ ಅನ್ನೋ ಥರ ನಾನು ಮೂರು ಜನಕ್ಕೆ ಮಾಡಿದ್ದೀನಿ. ಸೊ ಮೂರು ಮೊಟ್ಟೆನ ಸೇರಿಸ್ಕೊತಾ ಇದ್ದೀನಿ. ಮತ್ತು ತುಂಬ ಹತ್ತತ್ರಕ್ಕೆ ಬಿಡಬೇಡಿ, ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಈ ಥರ ಮೊಟ್ಟೆನ ಮಸಾಲೆ ಬೇಯ್ತಾ ಇತ್ತಲ್ಲ, ಬೇಯ್ತಾ ಇರೋ ಮಸಾಲೆಗೆ ಈ ಥರ ನೀಟಾಗಿ ಹಾಕ್ಕೊಳ್ಳಿ. ಹಾಕೊಂಡಾಗ ಏನಾಗುತ್ತೆ, ನೀಟಾಗಿ ಅದು ಬೇಯೋಕ್ಕೆ ಸ್ವಲ್ಪ ಜಾಗ ಇರುತ್ತೆ. ಮತ್ತು ನೀಟಾಗಿ ಒಬ್ಬೊಬ್ಬರಿಗೆ ಒಂದೊಂದು ಮೊಟ್ಟೆ ಥರ ಎತ್ತಿದಾಗ ಒಂದು ಮೊಟ್ಟೆ ನೀಟಾಗಿ ಸಿಗುತ್ತೆ, ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಏನಂದರೆ ನಾನು ಇದು ಬಿಡಬೇಕಾದ್ರೆ ಮರೆತುಬಿಟ್ಟು ಈ ಅನ್ನದ ಕೈನ, ಇದು ಸಾಂಬಾರ್ದು ಸೌಟು ಏನಿತ್ತು ಅದನ್ನು ಅಲ್ಲೇ ಬಿಟ್ಟುಬಿಟ್ಟಿದೆ. ಸೊ ಆ ಥರ ಮಾಡಿಬಿಟ್ಟೆ. ಅದೇನಾಗುತ್ತೆ, ಒಂದೊಂದು ಸಲ ಮೊಟ್ಟೆ ಅದ್ರ ಮೇಲೆ ಬಿಟ್ಟಿರ್ತೀವಲ್ಲ, ಎತ್ತಬೇಕಾದ್ರೆ ಎಲ್ಲ ಒಡೆದೋಗಿ ಕಲ್ಸೋಗ್ಬಿಡುತ್ತೆ, ಸಾಂಬಾರು ತಿನ್ನೋಕೆ ಚೆನ್ನಾಗಿರಲ್ಲ. ಈಗ ನಾನು ಮೊಟ್ಟೆನ ನೀಟಾಗಿ ಬಿಟ್ಟುಬಿಟ್ಟು ಫ್ಲೇಮ್ನ ಕಮ್ಮಿ ಇಟ್ಟು ನಾನು ಇದನ್ನು ಮುಚ್ಚಿ ಬೇಯಿಸ್ಕೊತಾ ಇದ್ದೀನಿ ಒಂದು ಐದರಿಂದ ಹತ್ತು ನಿಮಿಷ.
ಐದರಿಂದ ಹತ್ತು ನಿಮಿಷ ಕಮ್ಮಿ ಫ್ಲೇಮಲ್ಲೇ ಇಟ್ಟಿರಿ, ಜಾಸ್ತಿ ಇಡಬೇಡಿ. ನೋಡಿ, ಇವಾಗ ಒಂದು ಸಲ ಈ ಥರ ಮೆತ್ತಗೆ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿದಾಗ ನಿಮಗೆ ಅದು ನೀಟಾಗಿ ಒಂದು ಮೊಟ್ಟೆ ಸಿಗಬೇಕು. ನೋಡಿ, ಇನ್ನೂ ಸಿಗ್ತಾ ಇಲ್ಲ, ಇನ್ನೂ ಬೇಯ್ತಾ ಇದೆ ಮೊಟ್ಟೆ. ನಿಮ್ಗೆ ಕಾಣಿಸ್ತಾ ಇರ್ಬೋದಾ, ಯೆಲ್ಲೋ ಕಲರ್ದು ಇನ್ನೂ ಬೆಂದೇ ಇಲ್ಲ ಸ್ನೇಹಿತರೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಮತ್ತೆ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ, ಟೋಟಲ್ ಒಂದು ಟ್ವೆಲ್ ಮಿನಿಟ್ಸ್ ಸ್ನೇಹಿತರೆ, ಹನ್ನೆರಡು ನಿಮಿಷ ಬಿಟ್ಬಿಟ್ರೆ ಮಸಾಲೆಯಲ್ಲೇ ಮೊಟ್ಟೆ ನೀಟಾಗಿ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಯಾಕಂದರೆ ಫ್ಲೇಮ್ ಕೂಡ ನಾವು ಕಮ್ಮಿ ಇಟ್ಟಿರ್ತೀವಲ್ವ, ಸೊ ಅದಕ್ಕೋಸ್ಕರ ಫ್ಲೇಮ್ ಜಾಸ್ತಿ ಇಟ್ಟರೆ ಮೊಟ್ಟೆ ತಳ ಹಿಡಿದ್ಬಿಡುತ್ತೆ, ಮತ್ತು ಮಸಾಲೆ ಕೂಡ ಸೀದ ವಾಸನೆ ಬರುತ್ತೆ. ಮತ್ತು ನಾವು ಅವಾಗವಾಗ ಮಿಕ್ಸ್ ಕೂಡ ಮಾಡೋಕ್ಕಾಗಲ್ಲ, ಯಾಕಂದರೆ ಮೊಟ್ಟೆ ಬಿಟ್ಟಿರ್ತೀವಲ್ಲ ಅದು ಬೇಯ್ತಾ ಇರುತ್ತೆ. ಅದಕ್ಕೋಸ್ಕರ ನೋಡಿ, ಈ ಥರ ಬೇಕು ಅಂದರೆ ನೀವು ಓಪನ್ನಾಗಿ ಬೇಯಿಸ್ಕೊಳ್ಳಿ, ಇಲ್ಲ ಅಂತಂದರೆ ಬೇಕಾದ್ರೆ ಒಂದು ಮುಚ್ಚಳನ ಮುಚ್ಕೊಂಡು ನೀಟಾಗಿ ಬೇಯಿಸ್ಕೊಳ್ಳಿ. ನೋಡಿ, ಇವಾಗ ನಿಮ್ಗೊಂದು ಹತ್ತರಿಂದ ಹನ್ನೆರಡು ನಿಮಿಷ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಮಸಾಲೆ ಕೂಡ ಚೆನ್ನಾಗಿ ಸ್ವಲ್ಪ ಗಟ್ಟಿಯಾಗಿದೆ. ಮೊಟ್ಟೆ ಹಾಕಿದ್ಮೇಲೆ ಗ್ರೇವಿ ಇನ್ನೂ ಗಟ್ಟಿಯಾಗುತ್ತೆ ಸ್ನೇಹಿತರೆ. ಅದಕ್ಕೆ ಮೊದಲೇ ಬೇಕಾದ್ರೆ ಒಂದು ಸ್ವಲ್ಪ ಲೈಟಾಗಿ ತೆಳುವೇ ಮಾಡ್ಕೊಳ್ಳಿ. ಮಸಾಲೆ ಇದು ಮೊಟ್ಟೆ ಬಿಟ್ಟ ಮೇಲೆ ಸಾಂಬಾರು ಗಟ್ಟಿ ಆಗೇ ಆಗುತ್ತೆ, ಇದು ಗ್ರೇವಿ ನೀಟಾಗಿ ಆಗುತ್ತೆ. ಇವಾಗ ಚೆನ್ನಾಗಿ ಬೆಂದಿದೆ ಇದು. ನಾನು ಇನ್ನೊಂದು ಎರಡು ನಿಮಿಷ ಇದು ಇನ್ನೊಂದು ಚೂರು ಕುಕ್ ಆಗಲಿ ಅಂತ ಮತ್ತೆ ಇದೊಂದು ಪ್ಲೇಟ್ ಮುಚ್ಕೊಂಡೆ. ಮುಚ್ಕೊಂಡು ಇವಾಗ ಇದು ಆಗಿದೆ, ಇದಕ್ಕೆ ಆಫ್ ಮಾಡಿದ್ದೀನಿ ಫ್ಲೇಮು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮೊಟ್ಟೆ ಗ್ರೇವಿ, ಎಷ್ಟು ಚೆನ್ನಾಗಿದೆ. ಮೊಟ್ಟೆ ಕೂಡ ಅಷ್ಟೇ ಚೆನ್ನಾಗಿ ಕುಕ್ ಆಗಿತ್ತು, ಮಸಾಲೆ ಎಷ್ಟು ತುಂಬ ಚೆನ್ನಾಗಿ ಬಂದಿತ್ತು. ನಾನೀಗ ಇದಕ್ಕೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಬಿಸಿ ಬಿಸಿ ಅನ್ನಕ್ಕಂತೂ ಸ್ನೇಹಿತರೆ ತುಂಬ ಚೆನ್ನಾಗಿರುತ್ತೆ. ಚಪಾತಿ, ಪೂರಿ, ದೋಸೆ, ಮುದ್ದೆಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮಟನ್ ಸಾಂಬಾರು ಥರನೇ ನಾವು ಮಸಾಲೆ ಹಿಟ್ಟು ಮಾಡಿರೋದ್ರಿಂದ ತಿನ್ನೋಕ್ಕಂತೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಗ್ರೇವಿ ಆ ಮಸಾಲೆ ಅನ್ನಕ್ಕೆ ಕಲ್ಸ್ಕೊಂಡು ತಿಂತಾಯಿದ್ರೆ ಆ ಸೂಪರಾಗಿರುತ್ತೆ. ನೀವು ಅಷ್ಟೇ ನಾನು ತೋರಿಸಿರೋ ವಿಧಾನದಲ್ಲಿ ಮನೇಲಿ ಒಂದು ಸಲ ಟ್ರೈ ಮಾಡಿ, ಹೇಗೆ ಬಂದು ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ವಿಡಿಯೋ ಶೇರ್ ಮಾಡಿ. ನೀವು ಟ್ರೈ ಮಾಡಿದ್ಮೇಲೆ ಹೇಗೆ ಬಂತು ಅಂತ ಮರೀದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಮ್ಮನೇಲಂತೂ ತಿಂದು ಎಲ್ಲರೂ ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು. ನೀವು ಅಷ್ಟೇ ದಯಮಾಡಿ ಒಂದ್ಸಲ ಈ ಥರ ಟ್ರೈ ಮಾಡಿ ಟ್ರೈ ಮಾಡಿ ತಿಂದು ಹೇಗಿತ್ತು ಅಂತ ಹೇಳಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.